ಮಕ್ಕಳು ಹುಟ್ಟಿದ ತಕ್ಷಣ ಅಪ್ಪ ಅಮ್ಮನೂ ಹುಟ್ಕೊಂಡ್ರು. ಆದರೆ ಮಕ್ಕಳು ಬೆಳೀತಾ ಅಪ್ಪ ಅಮ್ಮನೂ ಮಾನಸಿಕವಾಗಿ ಬೆಳೆಯಬೇಕಾಗಿದೆ. ಹಾಗಾಗದಿದ್ರೆ ಮಕ್ಕಳನ್ನು ಬೆಳೆಸೋದು ಸ್ಟ್ರೆಸ್ ಆಗೋಗತ್ತೆ. ಈಗ ಆಗ್ತಿರೋದು ಅದೇ. ಮಕ್ಕಳ ಭವಿಷ್ಯದ ಬಗೆಗೆ ತಂದೆ ತಾಯಿ ಆತಂಕದಿಂದ ಯೋಚಿಸ್ತಿದ್ದಾರೆ. ಮಕ್ಕಳ ಮಾತು ಕೇಳಲ್ಲ, ವಿಪರೀತ ಕೋಪ, ಓದೋದ್ರಲ್ಲಿ ಆಸಕ್ತಿ ಇಲ್ಲ, ಇಂತಹ ಕಂಪ್ಲೇಂಟ್ ಕಾಮನ್ ಆಗಿ ಹೋಗಿದೆ. ಅದಕ್ಕೆ ನಾವು ಪೇರೆಂಟಿಂಗ್ ವರ್ಕ್ಶಾಪ್ ಮಾಡ್ತಾ ಇದ್ದೀವಿ. ಇಡೀ ದಿನ ಆಪ್ತ ಸಲಹೆಗಾರರ ಜೊತೆ ಜೊತೆಗೆ ನೀವು ಇರ್ತೀರಾ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ದಂಪತಿಗಳು ದಯವಿಟ್ಟು ಸಮಯ ಕೊಡಿ. ಕಾರ್ಯಾಗಾರ ನಡೆಯುವ ಸ್ಥಳ ಆರ್ಯ ಸಮಾಜ, ವಿವಿ ಪುರಂ, ಬೆಂಗಳೂರು. ಏಪ್ರಿಲ್ 12 ಶನಿವಾರ ಬೆಳಿಗ್ಗೆ 10:30ರಿಂದ ಸಂಜೆ 4 ಗಂಟೆಯವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449408242, 8310017038. ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಧ್ಯಾನದ ಕುರಿತಾದಂತಹ ಎಷ್ಟು ವಿಚಾರಗಳನ್ನ ತಿಳ್ಕೊಂಡ್ರು ಮತ್ತೆ ಇನ್ನೊಂದಿಷ್ಟು ವಿಚಾರಗಳಿದ್ದೇ ಬಿಡುತ್ತೆ ತಿಳ್ಕೊಳ್ಳೋದಕ್ಕೆ. ಏಕೆಂದ್ರೆ ಅಷ್ಟೊಂದು ಆಳವಾದಂತಹ ಅಭ್ಯಾಸ ಧ್ಯಾನ. ಹಾಗಾದ್ರೆ ಧ್ಯಾನಕ್ಕೂ ಆಧ್ಯಾತ್ಮಕ್ಕೂ ಇರೋ ಸಂಬಂಧವನ್ನೇ ಡಾಕ್ಟರ್ ಶೋಭಾ ಹೆಗ್ಡೆ ಅವರ ಹತ್ರ ನಾವು ಮತ್ತೊಮ್ಮೆ ಕೇಳೋಣ. ನಮಸ್ಕಾರ ಶೋಭಾ ಅವರೇ.
ನಮಸ್ಕಾರ ಸುಧಾ.
ಏನಂದ್ರೆ ಧ್ಯಾನ ಅಂದ ತಕ್ಷಣ ಆಧ್ಯಾತ್ಮವು ನೆನಪಿಗೆ ಬರುತ್ತೆ. ಅಂದ್ರೆ ಧ್ಯಾನ ಇಲ್ಲದೇನೆ ನಾವು ಆಧ್ಯಾತ್ಮದ ಒಳಗೆ ಪ್ರವೇಶ ಮಾಡೋಕ್ ಸಾಧ್ಯ ಇಲ್ವಾ? ಅಂದ್ರೆ ಧ್ಯಾನ ಅನ್ನೋದು ಆಧ್ಯಾತ್ಮಿಕವಾದಂತಹ ದಾರಿಗೆ ಒಂದು ಬಾಗಿಲ, ಅಥವಾ ಧ್ಯಾನ ಇದ್ರೆ ಮಾತ್ರ ನಾವು ಆಧ್ಯಾತ್ಮಿಕವಾಗಿ ಮುಂದುವರಿಬಹುದಾ? ಆಧ್ಯಾತ್ಮಕ್ಕೂ ಧ್ಯಾನಕ್ಕೂ ಏನ್ ಸಂಬಂಧ?
ನಿಜ ಸುಧಾ, ನೀವು ಕೇಳಿರೋ ಪ್ರಶ್ನೆಯಲ್ಲೇ ಉತ್ತರವೂ ಇದೆ. ಆಧ್ಯಾತ್ಮ ಅಂದ್ರೇನೆ ಆತ್ಮದ ಅಧ್ಯಯನ. ಆ ಅಧ್ಯಯನಕ್ಕೆ ಧ್ಯಾನವೇ ನಮ್ಮನ್ನ ಕರೆದುಕೊಂಡು ಹೋಗುವ ಸಾಧನ. ಅಂದ್ರೆ ಮನಸ್ಸು ಸಮತೋಲನಗೊಳ್ಬೇಕು ಅಂದ್ರೆ ಧ್ಯಾನವೇ. ನಮ್ಮ ಗುರು ಮಹಾರಾಜರು ಹೇಳ್ತಾರೆ, ನಾವು ಗುರಿಯನ್ನ ಹೊಂದುವುದಕ್ಕೆ ಇರುವ ಮುಖ್ಯ ಸಾಧನವೇ ಮನಸ್ಸು.
<laughs>
ಎಲ್ಲರೂ ಮನಸ್ಸು ಚಂಚಲ, ಮನಸ್ಸು ನಮಗೆ ಹಾನಿ ಮಾಡುತ್ತೆ, ಮನಸ್ಸು ನಮ್ಮ ಶತ್ರು, ಅದನ್ನ ಅದಿಮಿ ಇಡಬೇಕು ಅನ್ನುವ ಅನ್ನುವ ಒತ್ತಡಕ್ಕೆ ಒಳಗಾಗ್ತಾರೆ.
ನಿಯಂತ್ರಿಸಬೇಕು
ಆದರೆ ಸಮತೋಲನಗೊಂಡ ಮನಸ್ಸೇ ನಮ್ಮನ್ನು ಎಲ್ಲ ಕಡೆಗೂ ಕರ್ಕೊಂಡು ಹೋಗುತ್ತೆ, ಕೊನೆಗೆ ಗುರಿಯನ್ನು ಮುಟ್ಟಿಸುತ್ತೆ. ಹಾಗಾಗೋದಿಕ್ಕೆ ಧ್ಯಾನ ಬೇಕೇ ಬೇಕು. ಯಾಕಂದ್ರೆ ನಾವು ಬೇಡದ ಚಿಂತನೆಯನ್ನ ಕೊಟ್ಟು ನಾವು ಅದನ್ನ ಬೇರೆ ದಿಕ್ಕಿನತ್ತ ಕರ್ಕೊಂಡು ಹೋಗ್ಬಿಟ್ಟಿದೀವಿ. ಅದಕ್ಕೆ ಸರಿಯಾದ ಚಿಂತನೆ, ಗುರಿಯ ಕುರಿತಾದ ಚಿಂತನೆಯನ್ನ ಕೊಡುವ ಮೂಲಕ ಮನಸ್ಸನ್ನ ಸುನಿಯಂತ್ರಣಗೊಳಿಸುವುದು ಅಥವಾ ಅದನ್ನ ಸಮತೋಲನಗೊಳಿಸೋದ್ರಿಂದ ಅದು ಧ್ಯಾನಕ್ಕೆ ತಾನೇ ಇಳಿಯುತ್ತೆ. ಧ್ಯಾನವೆಂದರೆ ಈಗಾಗಲೇ ಹೇಳಿದ ಹಾಗೆ ನಿರ್ದಿಷ್ಟ ವಿಷಯದ ಮೇಲೆ ನಡೆಸುವ ಸರಿಯಾದ ಪ್ರಯತ್ನ ಅಥವಾ ಚಿಂತನೆ.
ಆ ಮೂಲಕ ಮನಸ್ಸು ಸ್ವಸ್ಥವಾಗತ್ತೆ.
ಹ್ಮ್ ಹ್ಮ್
ಮನಸ್ಸು ಸ್ವಸ್ಥವಾಗಿ ತನ್ನಲ್ಲಿ ತಾನು ಮುಳುಗುವುದೇ ಧ್ಯಾನ.
ಓಕೆ.
ಹಾಗಾಗಿ ಧ್ಯಾನವಿಲ್ಲದೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಹ್ಮ್. ಯಾವುದೇ ರೀತಿಯಲ್ಲಿ ಆಗಬಹುದು, ಧ್ಯಾನ ಬೇಕು ಅಂತ ಹೇಳ್ತೀರಿ ಆಧ್ಯಾತ್ಮಿಕವಾದಂತ ಒಂದು ಮುಂದುವರಿಕೆಗೆ.
ಹೌದು ಹೌದು ಹೌದು. ಯಾಕಂದ್ರೆ ಇತ್ತೀಚಿನ ಮಾತುಗಳಲ್ಲಿ ಫೋಕಸ್ ಮಾಡೋದು ಅಂತಾರೆ.
ಹ್ಮ್
ಯಾಕೆ ಒಂದು ವಿಷಯದ ಮೇಲೆ ಫೋಕಸ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಅದು ಚೆದುರಿ ಹೋಗಿದೆ.
ಹ್ಮ್
ಆ ಚದುರಿದ್ದು ಒಂದೇ ವಿಷಯದ ಮೇಲೆ ನಿಲ್ಲೋದಿಕ್ಕೆ ಮನಸ್ಸಿಗೆ ಒಂದು ತರಬೇತಿ ಬೇಕೇ ಬೇಕು.
ಹ್ಮ್ ಹ್ಮ್
ಹಾಗೆ ತರಬೇತಿಗೊಂಡ ಮನಸ್ಸು ಒಂದು ಚಿಂತನೆಯಲ್ಲಿ ಮುಳುಗುವುದೇ ಧ್ಯಾನ.
ಹ್ಮ್ ಓಕೆ ಓಕೆ ಅದು ಆಧ್ಯಾತ್ಮ ಇರಬಹುದು, ವಿಜ್ಞಾನ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಬಹುಶಃ ನಾವೊಂದು ಸಾಧನೆ ಮಾಡಬೇಕು ಅಂತ ಆದ್ರೆ ಧ್ಯಾನವಾಗ್ಲೇಬೇಕಾ?
ಹೌದು ಹೌದು, ಆಗಬೇಕು. ಅಂದ್ರೆ ನಾನು ಇಟ್ಕೊಂಡಿರುವ ಉದ್ದೇಶ ಯಾವುದು ಅನ್ನೋದ್ರ ಮೇಲೆ ಅದು ಅಧ್ಯಾತ್ಮವೋ ಸಂಶೋಧನೆಯೋ ಅಥವಾ ಯಾವುದೋ ಕೆಲಸದಲ್ಲಿ ತೊಡಗಿಕೊಳ್ಳುವಿಕೆಯೋ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಇಟ್ಟುಕೊಂಡ ಗುರಿ ನನ್ನಲ್ಲಿ ನಾನು ಲಯ ಹೊಂದುವುದು ಅಥವಾ ನನ್ನ ಮೂಲದಲ್ಲಿ ಲಯ ಹೊಂದುವುದು, ಅಂತಿಮ ಸತ್ಯದಲ್ಲಿ ಲಯವಾಗುವುದು, ಅಂತಿಮ ತತ್ವದಲ್ಲಿ ಲೀನವಾಗುವುದು.
ಹ್ಮ್
ಹೀಗಿದ್ದಾಗ ಮನಸ್ಸಿನ ಮಗ್ನವಾಗುವಿಕೆಯೇ ಧ್ಯಾನವಾಗುತ್ತೆ.
ಹ್ಮ್
ಅದಕ್ಕೆ ನಾವು ಧ್ಯಾನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಯಾವ ಉದ್ದೇಶವಿದೆ ಆ ಉದ್ದೇಶ ಈ ಮೂಲಕ ಈಡೇರುತ್ತೆ. ಧ್ಯಾನವೇ ಗುರಿಯಲ್ಲ, ಧ್ಯಾನ ಒಂದು ಸಾಧನ.
ಹ್ಮ್ ವಾ, ನಾವು ಇದನ್ನು ತುಂಬಾ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಬಹಳ ಸಾರಿ ಏನ್ ಅಂದ್ಕೊಂಡ್ಬಿಡ್ತೀವಿ, ನಾನು ಧ್ಯಾನ ಮಾಡ್ತಾ ಇದ್ದೀನಿ, ನನಗೆ ಎಲ್ಲವೂ ಸಿಕ್ಬಿಡುತ್ತೆ. ನಾನು ಧ್ಯಾನ ಬಹಳ ಸಾರಿ ಹೇಳ್ತಾರೆ, ನನಗೆ ತುಂಬಾ ಸ್ಟ್ರೆಸ್ ಆಗ್ತಾ ಇದೆ, ಆದ್ರೂ ಧ್ಯಾನ ಮಾಡ್ತಾ ಇದ್ದೀನಿ, ಧ್ಯಾನ ಮಾಡಿದ್ರೂ ನನಗೆ ಸ್ಟ್ರೆಸ್ ಕಡಿಮೆ ಆಗ್ಲಿಲ್ಲ. ಅಂದ್ರೆ ಧ್ಯಾನವನ್ನ ಒಂದು ಉದ್ದೇಶ ಅಂತ ಅಂದ್ಕೊಂಡು ಹೀಗ್ ಮಾಡ್ತಾ ಇದ್ದೀನಿ ಆದ್ರೂ ಆಗ್ಲಿಲ್ಲ, ಹೀಗ್ ಮಾಡ್ತಾ ಇದ್ದೀನಿ ಆದ್ರೂ ಆಗ್ತಾ ಇಲ್ಲ, ಈ ರೀತಿಯಾಗಿ ಹೇಳ್ತಾರೆ. ಅಂದ್ರೆ ಧ್ಯಾನವನ್ನ ನೋಡುವ ನಮ್ಮ ರೀತಿಯೇ ಬದಲಾಗ್ಬೇಕು ಅಂತ ಹೇಳ್ತಿದ್ದೀರಿ.
ಯಾಕಂದ್ರೆ ಹೌದು, ಯಾಕಂದ್ರೆ ಸ್ಟ್ರೆಸ್ ಮೇಲೆ ಧ್ಯಾನ ಮಾಡೋದ್ರಿಂದ ಸ್ಟ್ರೆಸ್ ಜಾಸ್ತಿ ಆಗುತ್ತೆ.
ಹ್ಮ್
ಹೇಗಂದ್ರೆ ಮನಸ್ಸಿಗೆ ಒಂದು ಅಪರಿಮಿತವಾದ ಶಕ್ತಿ ಇದೆ, ಚಂಚಲತೆ ಕೂಡ ಅದರ ಶಕ್ತಿಯೇ.
ಹ್ಮ್ ಹ್ಮ್
ಅದನ್ನ ನಾನು ಹೇಗೆ ವಿನಿಯೋಗಿಸ್ತೀನಿ ಅನ್ನೋದ್ರ ಮೇಲೆ ಅದು ನಿಂತಿದೆ.
ಹ್ಮ್
ನಾನು ನನ್ನ ಗಮನವನ್ನ ಒತ್ತಡವನ್ನ ನಿವಾರಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಒತ್ತಡದ ಮೇಲೆ ನನ್ನ ಗಮನವನ್ನ ಹಾಕೋದ್ರಿಂದ ಒತ್ತಡ ಜಾಸ್ತಿ ಆಗುತ್ತೆ.
ಹ್ಮ್ ಹೌದು.
ನನಗೆ ಪರಿಹಾರ ಬೇಕಾಗಿದೆ, ಪರಿಹಾರದ ಕಡೆಗೆ ಗಮನ ಕೊಡೋದ್ರಿಂದ ಪರಿಹಾರ ನನ್ನ ಹತ್ರ ಬರುತ್ತೆ.
ಹೌದು.
ಪರಿಹಾರವೇನು? ಮನಸ್ಸು ಸ್ವಸ್ಥಗೊಳ್ಬೇಕು, ಮನಸ್ಸು ಸಮತೋಲನಗೊಳ್ಬೇಕು.
ಹ್ಮ್ ಹ್ಮ್
ಅದು ಹೇಗಾಗತ್ತೆ? ಮನಸ್ಸು ಸಮತೋಲನಗೊಳ್ಳುವುದನ್ನೇ ನಾನು ಗುರಿಯಾಗಿ ಇಟ್ಕೊಂಡಿಲ್ಲ.
ಹ್ಮ್
ನಾನು ಹೊಂದಬೇಕಾದ ಗುರಿಗೆ ಮನಸ್ಸಿನ ಸಮತೋಲನ, ಸುನಿಯಂತ್ರಣ ಮತ್ತು ಮನಸ್ಸು ಸ್ವಸ್ಥವಾಗುವಿಕೆ ಇವೆಲ್ಲವೂ ಪೂರಕ ಅಂಶಗಳು.
ಹ್ಮ್
ಹೇಗೆ ನೀರು ತಿಳಿಗೊಂಡ ಮೇಲೆ ಅದರ ತಳ ಕಾಣುತ್ತೋ ಹಾಗೆ ಮೊದಲು ತಿಳಿಗೊಳ್ಳಬೇಕಾಗಿದೆ.
ಹ್ಮ್ ಹ್ಮ್
ನಾನು ಗುರಿಯನ್ನ ಸ್ಪಷ್ಟಪಡಿಸ್ಕೊಂಡು ಗುರಿ ಕಡೆಗೆ ಹೋದ್ರೆ ಇವೆಲ್ಲವೂ ಅದರ ಪರಿಣಾಮ ಸ್ವರೂಪವಾಗಿ ಹಿಂಬಾಲಿಸ್ಕೊಂಡು ಬರುತ್ತೆ.
ಓಕೆ ಶೋಭಾ, ಇನ್ನೊಂದು ನನಗೆ ತುಂಬಾ ಈ ಹಿಂದೆ ನೀವು ಮಾತಾಡಿದಂಥ ವಿಡಿಯೋಗಳಲ್ಲೂ ಹೇಳಿದ್ರಿ. ಅಂದ್ರೆ ನಾವು ಧ್ಯಾನವನ್ನ ಮಾಡೋದಕ್ಕೆ ಕೂತ್ಕೊಂಡಾಗ್ಲೇನೆ ಅದರ ಪರಿಣಾಮವನ್ನೇ ಒಂದು ನಿರೀಕ್ಷೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತೀವಿ.
ಹೌದು. ಹೌದು.
ಇದು ಧ್ಯಾನಕ್ಕೆ ಅಡ್ಡಿಯಾಗತ್ತೆ ಅಂತ.
ಹೌದು, ಹೇಗಾಗತ್ತೆ ಅಂದ್ರೆ, ನಾನು ಇಲ್ಲಿಂದ ಜಯನಗರಕ್ಕೆ ತಲುಪಬೇಕಾಗಿದೆ, ನಾನು ಜಯನಗರದಲ್ಲಿರುವ ಉಳಿದೆಲ್ಲವನ್ನು ಇಲ್ಲೇ ಕಲ್ಪಿಸ್ಕೊಂಡ್ಬಿಟ್ಟಿದ್ದೀನಿ, ತಲುಪೋದೇ ಇಲ್ಲ.
ಹ್ಮ್ ಹ್ಮ್
ಆಗ ನಾನು ತಲುಪುವ ಪ್ರಯಾಣ ಇದೆಯಲ್ವಾ, ಅಲ್ಲಿ ಮೊದಲಿಗೆಯೇ ಪರಿಣಾಮವನ್ನ ನನ್ನ ಮೇಲೆ ಆರೋಪಿಸ್ಕೊಳ್ಳೋದ್ರಿಂದ ಎರಡಾಗುತ್ತೆ.
ಹ್ಮ್
ಒಂದು, ಈಗಾಗಲೇ ತಲುಪಿರುವ ಭ್ರಮೆ ಉಂಟಾಗುತ್ತೆ. ಎರಡನೇದು, ಅದು ಅಲ್ಲ ಅನ್ನುವ ಆ ಭ್ರಮೆ ಹರಿದು ಬಿಟ್ರೆ ಒತ್ತಡ ಉಂಟಾಗುತ್ತೆ.
ಹ್ಮ್ ಹ್ಮ್
ಎರಡೂ ಆಗುತ್ತೆ. ವಾಸ್ತವಿಕತೆಗೆ ಇಳಿಯೋದೇ ಇಲ್ಲ.
ಓ
ವಾಸ್ತವಿಕತೆಗೆ, ಆ ರಿಯಾಲಿಟಿಗೆ ನಾನು ಅದರ ಮೂಲಕವೇ ಹಾದು ಹೋಗ್ಬೇಕಾಗಿದೆ.
ಹ್ಮ್
ವಾಸ್ತವಿಕತೆಗಿಳಿದು ಆ ಮೂಲಕ ನಾನು ಹಾದು ಹೋಗ್ಬೇಕಾಗಿದೆ.
ಹ್ಮ್
ಆದರೆ ಪರಿಣಾಮವನ್ನೇ ಮೊದಲೇ ಭ್ರಮಿಸುವುದರಿಂದ ಅದು ನನ್ನ ಅಹಂಕಾರಕ್ಕೆ ಇನ್ನಷ್ಟು ಇಂಬಾಗಿ ಬಿಡಬಹುದು.
ಹ್ಮ್ ಬಹಳ ಸಂದರ್ಭಗಳಲ್ಲಿ ಏನಾಗುತ್ತೆ ಅಂದ್ರೆ, ನಾನು ಧ್ಯಾನ ಮಾಡ್ತೀನಿ, ನನಗಿದು ಸಿಗಬೇಕು ಅಂದ್ರೆ ಇದು ಒಂಥರ ನಮ್ಗೆ ಇವತ್ತು ಎಲ್ಲವನ್ನು ವ್ಯಾಪಾರದ ದೃಷ್ಟಿಯಲ್ಲಿ ನೋಡಿ ನೋಡಿ ಅಭ್ಯಾಸವಾಗಿದೆಯೋ ಏನೋ, ನಾನು ಧ್ಯಾನ ಮಾಡೋದ್ರಿಂದ ನನ್ಗಿದು ಸಿಗಬೇಕು, ಹೇಗೆ ಪೂಜೆ ಮಾಡೋದ್ರಿಂದ ನಂಗೆ ಇದು ಸಿಗಬೇಕು ಅಂತ ಬಯಸಿದ ಹಾಗೇನೆ ಧ್ಯಾನ ಮಾಡ್ತಾ ಇದ್ದೀನಿ, ನಂಗೆ ಇದು ಸಿಗಬೇಕು ಅಂತ. ಅಂದ್ರೆ ಧ್ಯಾನದ ಕುರಿತಾದ ನಮ್ಮ ನಿರೀಕ್ಷೆಗಳಿದೆಯಲ್ಲ, ಅದು ಕೂಡ ತುಂಬಾ ವಿಪರೀತವಾಗಿ ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ.
ಹೌದು ಹೌದು ಸುಧಾ, ಹಾಗಾಗಿದೆ. ಅಂದ್ರೆ ಮೊದಲೆಲ್ಲ ಹೇಳಿದ ಹಾಗೆ ಅಭ್ಯಾಸ, ಇದಕ್ಕೆ ಧ್ಯಾನಾಭ್ಯಾಸ ಅಂತಾರೆ.
ಹ್ಮ್ ಹ್ಮ್
ಅಭ್ಯಾಸ ಮಾಡುವುದಷ್ಟೇ ನನ್ನ ಕರ್ತವ್ಯ.
ಹ್ಮ್
ನಾನು ಕೊನೆಯವರೆಗೂ ಅಭ್ಯಾಸಿಯೇ.
ನೀವು ಅದನ್ನು ತುಂಬಾ ಚೆನ್ನಾಗಿ ಹೇಳ್ತೀರಿ ಶೋಭಾ.
ಅಲ್ವಾ? ಆ ಅಭ್ಯಾಸದಲ್ಲಿ ಈಗ ಯಾವುದೇ ಒಂದರ ಈಗ ನಿರ್ದಿಷ್ಟ ಗುರಿಯೆಡೆಗೆ ನಡೆಯುವುದು ನನ್ನ ಅಭ್ಯಾಸವಾಗಿದೆ. ನಿಜವಾಗಿಯೂ ಗುರಿ ಅವ್ಯಕ್ತವಾದ್ರಿಂದ ಗುರಿಯ ಕಲ್ಪನೆ ನನ್ನ ನಿಲುಕಿಗೆ ಸಿಗುವಂತಹದ್ದಲ್ಲ, ಅದು ಅಗಾಧವಾದದ್ದು, ಅಪರಿಮಿತವಾದದ್ದು.
ಹ್ಮ್
ಅಪರಿಮಿತಕ್ಕೆ ನನ್ನ ಮಿತಿಯೊಳಗೆ ನಾನು ಅರ್ಥವನ್ನಾಗ್ಲಿ ಅಥವಾ ಅನುಭವವನ್ನಾಗಿ ದಕ್ಕಿಸ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಅದು ಅಭ್ಯಾಸವಾಗಿ ನನ್ನನ್ನೇ ಕರಗಿಸುತ್ತೆ. ಅಲ್ಲಿ ಹೀಗೆಯೇ ಅನ್ನುವ ನಿರೀಕ್ಷೆಗೆ ಜಾಗವಿಲ್ಲ.
ಓಕೆ,
ನಿರೀಕ್ಷೆ ಉಂಟಾದಾಗ ಒತ್ತಡ ಉಂಟಾಗುತ್ತೆ.
ಖಂಡಿತ ಹೌದು. ಇದು ಬರ್ಬೇಕು, ಇದರಿಂದ ಆಗ್ಬೇಕು ಅಂದ್ರೆ ಧ್ಯಾನದಿಂದ ನನಗೆ ಹೀಗೆಲ್ಲ ಆಗ್ಬೇಕು ಅನ್ನುವ ನಿರೀಕ್ಷೆಯನ್ನ ಬಿಟ್ಟು ಧ್ಯಾನ ಮಾಡೋದನ್ನ ಕಲ್ತ್ಕೋಬೇಕು.
ಹೌದು, ಆಗಬೇಕು. ಹೌದು, ಯಾಕಂದ್ರೆ ಈಗಾಗ್ಲೇ ನಾನು ಮನಸ್ಸಿನಲ್ಲಿ ಸಾಕಷ್ಟು ತುಂಬ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಒಂದು ಝೆನ್ ಕಥೆನೂ ಇದೆ. ಅವರು ಗುರುವಿನ ಬಳಿಗೆ ಹೋದ ಶಿಷ್ಯ ಏನನ್ನೋ ಅಪೇಕ್ಷೆ ಇಟ್ಕೊಂಡು ಹೋಗಿದ್ನಂತೆ. ಆಗಲೇ ಅದನ್ನ ಅರಿತಿದ್ದ ಗುರು, ಒಂದು ಟೀ ಕಪ್ನಲ್ಲಿ ಟೀ ಸುರಿತಾನೇ ಇದ್ರಂತೆ, ಸುರಿತಾನೇ ಇದ್ರಂತೆ. ಶಿಷ್ಯ ಕೇಳದ್ನಂತೆ, ಗುರುಗಳೇ ಇದು ಆಗ್ಲೇ ತುಂಬ ಹೋಗಿದೆ, ಕೆಳಗೆ ಚೆಲ್ತಾ ಇದೆ, ಹಾಗೆ ನಿನ್ನ ಮನಸ್ಸಲ್ಲೂ ಎಲ್ಲವೂ ತುಂಬಿಕೊಂಡಿದೆ, ನಾನು ಹೊಸದೇ ನನ್ ಕೊಡ್ಲಿ ಅಂತ. ನಿರೀಕ್ಷೆಯಿಂದ ಅದು ಭಾರವಾಗಿಬಿಟ್ಟಿತ್ತು ಆಗ್ಲೇ. ನಾವು ಖಾಲಿಯಾದಷ್ಟು ಅಭ್ಯಾಸದ ಮೂಲಕ ದೈವತ್ವ ತುಂಬುತ್ತೆ. ನಿರೀಕ್ಷೆಯಿಂದ ಮೊದಲೇ ತುಂಬಿಕೊಂಡ್ರೆ ಅದು ಒತ್ತಡಕ್ಕೊಳಗಾಗುತ್ತೆ. ಹಾಗೆ ನಿರೀಕ್ಷೆಯಿಂದ ತುಂಬಿಕೊಂಡಿದ್ಬಿಟ್ರೆ ಧ್ಯಾನ ಮಾಡುವುದು ಸಾಧ್ಯವಾಗಲ್ಲ.
ಧ್ಯಾನದ ಕುರಿತಾದಂಥ ಇಷ್ಟೊಂದು ಸರಣಿ ವಿಡಿಯೋಗಳನ್ನ ನೋಡಿದ ಮೇಲೆ ನಿಮಗೆ ಖಂಡಿತ ಅನಿಸಿರುತ್ತೆ, ಧ್ಯಾನ ನಾವು ಮಾಡಬೇಕು ಅಂತ. ಹೇಗೆ ಮಾಡಬೇಕು, ಯಾವ ರೀತಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ಳಬೇಕು, ನಿರ್ದಿಷ್ಟ ಸಮಯ, ನಿರ್ದಿಷ್ಟ ಭಂಗಿ ಮತ್ತು ನಿರ್ದಿಷ್ಟ ಸ್ಥಳವನ್ನ ಹೇಗೆ ಆರಿಸ್ಕೊಳ್ಬೇಕು, ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಎಳೆ ಎಳೆಯಾಗಿ ಡಾಕ್ಟರ್ ಶೋಭಾ ಹೆಗಡೆಯವರು ಅರ್ಥ ಮಾಡಿಸಿದ್ದಾರೆ. ಇಷ್ಟೇ ಅಲ್ಲ, ಧ್ಯಾನದ ಕುರಿತಾದಂತಹ ಉಚಿತವಾದಂತಹ ಮಾರ್ಗದರ್ಶನವನ್ನ ನೀಡೋದಕ್ಕೆ ಹಲವಾರು ಸಂಘ ಸಂಸ್ಥೆಗಳು, ವ್ಯಕ್ತಿಗಳು ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರ ದೂರವಾಣಿ ಸಂಖ್ಯೆಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಆಶಯ ಇಷ್ಟೇ, ಧ್ಯಾನವನ್ನ ಅಭ್ಯಾಸ ಮಾಡ್ಕೊಳ್ತಾ, ಉನ್ನತವಾದಂತಹ ವಿಚಾರಕ್ಕೆ ನಮ್ಮನ್ನ ಒಗ್ಗಿಸಿಕೊಳ್ತಾ, ಉನ್ನತವಾದ ವಿಚಾರಕ್ಕೆ ನಮ್ಮನ್ನ ನಾವು ತೆರೆದುಕೊಳ್ತಾ ನಮ್ಮೆಲ್ಲರ ಬದುಕು ಉನ್ನತಿಗೇರಲಿ ಅಂತ ಆಶಿಸ್ತಾ ಇದ್ದೀವಿ. ಈ ಇಡೀ ಸರಣಿ ತಮಗೆ ಇಷ್ಟವಾಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಭರವಸೆಯನ್ನ ನೋಡಿ ಬಹಳಷ್ಟು ಬದಲಾವಣೆ ಆಯಿತು ಅಂತ ಹೇಳ್ತಾ ಬಂದಿದ್ದೀರಿ. ನಿಮ್ಮ ಕಮೆಂಟ್ಗಳು ಇರಲಿ, ಜೊತೆಗೆ ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಭರವಸೆಯನ್ನ ಇನ್ನಷ್ಟು ದೊಡ್ಡ ಕುಟುಂಬವಾಗಿಸೋದ್ರಲ್ಲಿ ನೀವು ಸಹಕರಿಸಿ. ನಮಸ್ಕಾರ.